ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಎಷ್ಟು ಅದ್ಭುತವಾಗಿ ನಡೆಸ್ತಿದ್ದಾರೆ ಅಲ್ವಾ Sushma ಅವರು. ಕನ್ನಡದ ಫೇಮಸ್ ನಿರೂಪಕಿಯರಲ್ಲಿ ಇಬ್ರು ಕೂಡ ಒಬ್ರು, ಜೊತೆಗೆ ಅದ್ಭುತವಾದಂತಹ ನಟಿ. ಸಾಕಷ್ಟು ಇದಕ್ಕೂ ಮುಂಚೆ ಧಾರಾವಾಹಿಗಳಲ್ಲಿ ನಟಿಸಿ ಫೇಮಸ್ ಆಗಿದ್ದಾರೆ. ಹಲವು ವರ್ಷಗಳ ಬಳಿಕ ಮತ್ತೊಮ್ಮೆ ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ನಟನೆಗೆ ಅಂತ ಎಂಟ್ರಿ ಕೊಟ್ಟಿದ್ದು. ಮಧ್ಯದಲ್ಲಿ ಸೀರಿಯಲ್ಸ್ ಅಂತ ಅಂತ ನಿರೂಪಣೆ ಮಾಡುತ್ತಾ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ರು. ಸೊ ಇವರ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳು, ನೋವುಗಳು ಕೂಡ ಅಡಗಿದವೆ. ಸೊ ಇವರ ಪತಿ ಯಾರು ಅಂತ ಗೂಗಲ್ ನಲ್ಲಿ ಸರ್ಚ್ ಮಾಡಿದ್ರೆ ಪ್ರೀತಮ್ ಗುಬ್ಬಿ ಅವರ ಹೆಸರು ಬರುತ್ತೆ. ಬಹುಶಃ ಇಬ್ರು ಕೂಡ ಈಗ ದೂರ ಆಗಿರ್ಬೇಕು. ಕೆಲವಷ್ಟು ಮನಸ್ತಾಪಗಳು, ಭಿನ್ನಾಭಿಪ್ರಾಯ, ಏನಾದ್ರೂ ಒಂದು ಫ್ಯಾಮಿಲಿ ಪ್ರಾಬ್ಲಮ್ ನಿಂದಾಗಿ Sushma ಅವರಿಗೆ ಕಂಪ್ಲೀಟ್ ಆಗಿ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿರ್ತಾರೆ. ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ತನಕ ಶೂಟಿಂಗ್ ಮಾಡ್ತಾರೆ. ಒಂದು ಶೂಟಿಂಗ್ ನಲ್ಲಿಯೇ ಒಂದು ಫ್ಯಾಮಿಲಿಯನ್ನ ಕಂಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಭಾಗ್ಯಲಕ್ಷ್ಮಿ ಟೀಮ್ ಅಂತದ್ದು. ಇದರಲ್ಲಿ ಇಬ್ರು ಮಕ್ಕಳು, ತಾಂಡವ್ ಅಂತ ಗಂಡ, ಮನಸ್ತಾಪ ಅಲ್ಲೂ ಕೂಡ ಅಷ್ಟೇನೆ. ಮತ್ತೆ ತಾಂಡವ್ ಬೇರೆ ಹುಡುಗಿ ಶ್ರೇಷ್ಠನ ಮದ್ವೆ ಆಗುವಂತದ್ದು, ಲವ್ ಅಂತದ್ದು. ಸೊ ಈ ರೀತಿ ಎಲ್ಲ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳು ಕೂಡ ಬರ್ತದೆ. ಧಾರಾವಾಹಿಯಲ್ಲೂ ಕೂಡ ಅದೇ ರೀತಿ ಟ್ವಿಸ್ಟ್ಗಳು, ಇವರ ಜೀವನದಲ್ಲೂ ಕೂಡ ಅಷ್ಟೇನೆ ತುಂಬಾನೇ ನೋವನ್ನು ಅನುಭವಿಸಿದ್ದಾರೆ. ಬಟ್ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಕೊಟ್ಟಂತ ಪಾತ್ರಕ್ಕೆ ಜೀವ ತುಂಬಿ ನಡೆಸ್ತಾ ಇದ್ದಾರೆ, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಟಿ ಆರ್ ಪಿ ಸಹ ಮುಂಚೂಣಿಯಲ್ಲಿರುವಂತಹ ಧಾರಾವಾಹಿ ಪ್ರಾಜೆಕ್ಟ್ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಗೂ ಕೂಡ ಇಷ್ಟನ Sushma ಅವರು ನೋಡ್ತಾ ಇದ್ದೀರಾ ಭಾಗ್ಯಲಕ್ಷ್ಮಿ ಧಾರಾವಾಹಿ, ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಎಲ್ಲಾ ಕಡೆ ಶೇರ್ ಮಾಡೋದನ್ನ ಮರಿ.